ನಮ್ಮ ಪರ್ಸ್ನಲ್ ಅದು, ಯಾರಿಗಾದ್ರೂ ಹಾಕ್ಬೋದು.
ಈಗ ಬಿ ಜೆ ಪಿಯವರು ಗ್ಯಾರಂಟಿ ಕೊಡ್ತಾರೆ, ಹಂಗೆ ಯಾರಿಗೆ ಅಂತ ಹಾಕೋದು?
ಎಲ್ಲರೂ ಅದು ಆ ಭಾವನೆ ಈ ಭಾವನೆ, ಆ ಜಾತಿ ಈ ಜಾತಿ, ಹಿಂದೂ ಮುಸ್ಲಿಮು ಆ ಥರ ಇರಬಾರ್ದು. ಎಲ್ಲರೂ ಒಂದೇ ಭಾವನೆಯಿಂದ.
ಜಯಪ್ರಕಾಶ್ ಹೆಗಡೆ ಅಂತೀರಲ್ಲ, ಅವ್ರಿಗೆ ಒಳ್ಳೆ ಇದಿದೆ, ಸರಳ ವ್ಯಕ್ತಿ, ಪರವಾಗಿಲ್ಲ.
ಸರ್, ಈಗ ಜೈ ಜಯಪ್ರಕಾಶ್ ಹೆಗಡೆ ಅವರು ಜಂಪಿಂಗ್ ಜಯಪ್ರಕಾಶ್ ಅವರು ಅಂತ ಅವ್ರನ್ನ ಎರಡು ಸಾವಿರದ ಹದಿನೈದರಲ್ಲಿ ಅವ್ರನ್ನ ಈ ಕಾಂಗ್ರೆಸ್ ಪಕ್ಷ ಉಚ್ಚಾಟನೆ ಮಾಡಿತ್ತು.
ಈಗ ಪ್ರತಿ ಹೆಣ್ಮಕ್ಳು ಫ್ರೀ ಇದೆ, ಬಸ್ಸಲ್ಲೆಲ್ಲ ಫ್ರೀ ಇದೆ, ಮತ್ತು ಅಕ್ಕಿಯಿಂದ ಹಿಡಿದು ಪ್ರತಿ ಪಾಪದವ್ರಿಗೆಲ್ಲ ಭಾರಿ ಚೆನ್ನಾಗಿದೆ.
ಫ್ರೀ ಕೊಡ್ತಿದ್ದಾರೆ, ಫ್ರೀ ಕೊಟ್ಟಿದ್ದಾರೆ. ಬಸ್ ಫ್ರೀ ಮಾಡಿದ್ದಕ್ಕೆ ನಮಗೆ ಇನ್ನೂರು ರೂಪಾಯಿ ಬಾಡಿಗೆ ಆಗ್ತಿಲ್ಲ ಇಲ್ಲಿ.
ಕಾಫಿನಾಡು ಚಿಕ್ಕಮಗಳೂರಲ್ಲಿ ಲೋಕಸಭಾ ಎಲೆಕ್ಷನ್ ಕಾವು ಜೋರಾಗಿದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ನೇರ ಹಣಾಹಣಿ ಉಂಟಾಗಿದ್ದು, ಈ ಬಾರಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಅನ್ನೋ ಭಯ ಉಂಟಾಗಿದೆ. ಮೀಸಲು ಕ್ಷೇತ್ರ ಮೂಡಿಗೆರೆಯಲ್ಲೂ ಸಹ ಎಲೆಕ್ಷನ್ ದಂಗಲ್ ಶುರುವಾಗಿದೆ. ಈ ಬಾರಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಎಂಪಿ ಯಾರಾಗ್ತಾರೆ ಅನ್ನೋದರ ಬಗ್ಗೆ ಮೂಡಿಗೆರೆಯ ಜನತೆ ಏನ್ ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಈ ಬಾರಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ನಿಮಗೆ ಉಡುಪಿಯಿಂದ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಯಾರು ಬರ್ಬೇಕು ಸರ್?
ಬಿಜೆಪಿ ಬಂದರೆ ಭಾರಿ ಒಳ್ಳೇದು.
ಯಾಕೆ ಸರ್ ಬಿಜೆಪಿಗೆ ಜನ ಓಟ್ ಹಾಕ್ಬೇಕು?
ಬಿಜೆಪಿ ಅಂತ ಹೇಳಿದ್ರೆ ಮೋದಿ ಒಳ್ಳೆ ಕೆಲಸ ಮಾಡ್ತಾರೆ, ಅದಕ್ಕೋಸ್ಕರ ಬೇಕು ಬಿಜೆಪಿ.
ಮುಂದೆ ಬನ್ನಿ, ಮುಂದೆ ಬನ್ನಿ. ಯಾಕೆ ಕಾಂಗ್ರೆಸ್ ಬೇಡವಾ ಸರ್? ಜನಗಳಿಗೆ
ಕಾಂಗ್ರೆಸ್ಸಿಗೆ ಬೇಡಕ್ಕೆ ಬೇಡ, ಬೇರೆಯವ್ರಿಗೇನು ಗೊತ್ತಿಲ್ಲ, ನಮ್ಮ ಮನಸ್ಸಲ್ಲಿ ಕಾಂಗ್ರೆಸ್ ಬೇಡ.
ಓಟ್ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀರಾ?
ನಾವು ಕಾಂಗ್ರೆಸ್ ಸರ್.
ಕಾಂಗ್ರೆಸ್ ಯಾಕಾಗಿ ಸರ್ ಜನ
ಕಾಂಗ್ರೆಸ್ ಅಂತಂದರೆ ಬಡವರಿಗೆಲ್ಲ ಅಂದರೆ ಊಟ ಮಾಡಿದ ಮರಿಬಾರ್ದಲ್ಲ, ಅನ್ನ ಕೊಟ್ಟಿದ್ದಾರೆ, ಹಾಗಾಗಿ ಅವರಿಗೆ ಹಾಕಬೇಕು ಅಂತ ಸಿದ್ದರಾಮಯ್ಯನವರಿಗೆ ಓಟ್ ಮಾಡೋದು. ಹೌದು, ಇರ್ಬೋದು, ಅವ್ರು ಏನೇ ಇದು ಮಾಡಿರ್ಬೋದು, ಬಟ್ ನಮಗೆ ಪಕ್ಷ ಕಾಂಗ್ರೆಸ್, ಹಾಂ, ಕಾಂಗ್ರೆಸ್ಗೆ ಓಟ್ ಹಾಕೋದು.
ಪಕ್ಷ ಯಾಕೆ ಸರ್ ಜನ ಬಿಜೆಪಿಗೆ ಓಟ್ ಹಾಕ್ಬಾರ್ದು?
ಹಾಕಬಾರ್ದು ಅನ್ನೋಕ್ಕಿಂತಲೂ ಭಾರಿ ಅವ್ಯವಸ್ಥೆ ಮಾಡಿದ್ದಾರೆ, ಸಮಸ್ಯೆ ಮಾಡಿದ್ದಾರೆ. ಲಾಕ್ಡೌನ್ ಟೈಮ್ ಇರ್ಬೋದು, ಇನ್ನೊಂದು ಇರ್ಬೋದು, ಬಡವರಿಗೆ ಹಿಂಸೆ ಮಾಡಿದ್ದಾರೆ, ಅದು ಜನ ಮರ್ತಿಲ್ಲ ಅಂತ ಆಯಿತಾ. ಹಾಗಾಗಿ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀವಿ.
ಬಿ ಜೆ ಪಿ ಅಣ್ಣ.
ಯಾಕೆ ಸರ್ ಬಿಜೆಪಿ ಜನ?
ಬಿ ಜೆ ಪಿ ಸರ್ಕಾರ ಬಂದು ಒಳ್ಳೇದಾಗಿದೆ ಆಯಿತಾ, ಮತ್ತು ಬ್ಲ್ಯಾಕ್ ಮನಿ ಎಲ್ಲ ಹೊರ ಬಂದಿದೆ, ಒಳ್ಳೇದಾಗಿದೆ. ಈ ಕಾಂಗ್ರೆಸ್ ಸರ್ಕಾರ ಏನೂ ಆಗಿಲ್ಲ ನೋಡಿ, ಬರಗಾಲ ಬಂದಿದೆ. ಈ ಸಲ ಬಿಸಿಲಿಗೆ ಕುಡಿಯೋಕ್ಕೂ ನೀರಿಲ್ಲ, ಹೋದ ಸತಿ ಕುಡಿಯೋಕೆ ನೀರಿತ್ತು, ಈ ಸತಿ ಕುಡಿಯೋಕೆ ನೀರಿಲ್ಲ ಆಯಿತಾ. ಈ ಫ್ರೀ ಫ್ರೀ ಅಂತ ಮಾಡಿ ಎಲ್ಲ ಹಾಳಾಗಿದೆ, ಎಲ್ಲ ಅಂದರೆ ಎಲ್ಲ ಹಾಳಾಗಿದೆ. ಅದಕ್ಕೆ ಮನಸ್ಸಿಗೆ ತುಂಬ ಬೇಜಾರಾಗಿ ಬಿ ಜೆ ಪಿ ನಾವು ವರ್ಷ ವರ್ಷ ಬಿ ಜೆ ಪಿನ ಈ ಸಲ ಕಾಂಗ್ರೆಸ್ಗೆ ಹಾಕಿದ್ವಿ, ಹಾಕಿದ್ದು ತಪ್ಪಿಗೆ ನಮ್ಮ ಮೆಟ್ಟ ನಾವು ಹೊಡ್ಕೋಬೇಕು.
ಅಂದ್ರೆ ಈಗಾಗಲೇ ಜನಗಳಿಗೆಲ್ಲ ಎರಡ್ ಸಾವಿರ ದುಡ್ಡು ಕೊಡ್ತಿದ್ದಾರೆ, ಫ್ರೀ ಕೊಡ್ತಿದ್ದಾರೆ.
ವೇಸ್ಟ್ ಅಣ್ಣ, ಏನಕ್ಕೆ ಅಣ್ಣ ದುಡ್ಡು ಕೊಡಬೇಕು? ಏನು ದುಡಿಯೋಕೆ ಶಕ್ತಿ ಇಲ್ವಾ? ದುಡಿಬೇಕು, ತಿನ್ನಬೇಕು. ಅದು ಬಿಟ್ಕೊಂಡು ಎಲ್ಲ ಫ್ರೀ ಅಂದ್ಕೊಂಡು ಈಗ ಹೆಂಗ್ಸ್ರು ಫ್ರೀ, ಈ ಗಂಡಸು ಏನು ಮಾಡ್ತಾರೆ, ಈ ಬಸ್ ಚಾರ್ಜು ಹತ್ತು ಈಗ ಐದು ಹತ್ತು ರೂಪಾಯಿ ರೇಟ್ ಜಾಸ್ತಿ, ಪೆಟ್ರೋಲು ಕಮ್ಮಿ ಅಂತ ಅದು ರೇಟ್ ಜಾಸ್ತಿ ಮಾಡಿದ್ದಾರೆ, ಐಟಮು ರೇಟು ಜಾಸ್ತಿ. ಇಲ್ಲಿ ನೋಡಿದರೆ ಡೈಲಿ ನಾವು ಹಾಕಿರೋ ಬಂಡವಾಳ ತೆಗಿಯೋಕೆ ಆಗ್ತಿಲ್ಲ, ಅಷ್ಟು ಒಂದು ಕಷ್ಟ ಅಂದರೆ ಅಷ್ಟೊಂದು ಹಿಂಸೆ ಆಗ್ಬಿಟ್ಟಿದೆ. ಹಂಗಾಗಿ ಈ ಸತಿ ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿ ಹಾಕೋಣ ಅಂತ ಇದು ಮಾಡಿದ್ವಿ.
ಬಿಜೆಪಿ ಬಂದ್ರೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಆಗುತ್ತಣ್ಣ, ಯಾಕಾಗಲ್ಲ, ಆಗಿದೆ. ಈಗ ಮೋದಿ ಎಷ್ಟು ಒಂದು ಇಂಪ್ರೂವ್ ಮಾಡಿಲ್ಲ, ಎಷ್ಟೊಂದು ಇಂಪ್ರೂವ್ ಮಾಡಿದ್ದಾನೆ. ಅದು ಕಾಂಗ್ರೆಸ್ ಸರ್ಕಾರ ಏನು ಇಂಪ್ರೂವ್ ಮಾಡಿದೆ? ಇಂಥದ್ದು ಮಾಡಿದೆ ಅಂತ ತೋರಿಸ್ಬಿಡ್ಲಿ, ಹ್ಞೂ ಹಣ ಒಪ್ಕೊಳ್ತೀವಿ. ಆಮೇಲೆ ಕಾಂಗ್ರೆಸ್ಗೆ ಅವ್ರು ಓಟ ಹಾಕೋದು ಕೇಳೋದೇ ಬೇಡ, ನಾವೇ ಹಾಕ್ತೀವಿ. ಈಗ ಮೋದಿಗೆ ಯಾಕೆ ನಾವು ಹಾಕ್ತಿದ್ವಿ? ಅವನು ಅಷ್ಟೊಂದು ಇಂಪ್ರೂವ್ ಮಾಡಿದಾನೆ, ಅದಕ್ಕೋಸ್ಕರ ನಾನು ಹಾಕ್ತಿದ್ದೀನಿ. ಈಗ ಅವ್ನು ಇಂಪ್ರೂವ್ ಮಾಡಿಲ್ಲ ಅಂದ್ರೆ ನಾನು ಯಾಕೆ ಹಾಕ್ತಿದ್ದೆ? ಅದಕ್ಕೋಸ್ಕರ ಈ ಸತಿ ಬಿ ಜೆ ಪಿಗೆ.
ಕಾಂಗ್ರೆಸ್.
ಕಾಂಗ್ರೆಸ್ ಯಾಕಾಗಿ ಕಾಂಗ್ರೆಸ್ ವೋಟ್ ಹಾಕ್ಬೇಕು?
ಕಾಂಗ್ರೆಸ್ ಒಳ್ಳೆ ಅಭಿವೃದ್ಧಿ ಎಲ್ಲ ಮಾಡಿದೆ, ಹಾಗಾಗಿ ಕಾಂಗ್ರೆಸ್ಗೆ ಹಾಕ್ಬೋದು ಅಂತ ಹೇಳಿ ಅವ್ರು ಮಾಡಿದ್ದಾರೆ, ಮಾಡಿಲ್ಲ ಅಂತೇನಿಲ್ಲ.
ಹಾಂ, ಮೋದಿ ಅಭಿವೃದ್ಧಿ ಮಾಡಿಲ್ಲ ಸರ್? ಹಾಗೆ ಓಕೆ, ಅಲ್ಲಿ ಯಾರಿಗೆ ಮತ ಹಾಕ್ತಾ ಇದ್ದಾರೆ?
ಆದರೆ ಕಾಂಗ್ರೆಸ್ಸು ಒಳ್ಳೆ ಪಕ್ಷ.
ನಾವು ನರೇಂದ್ರ ಮೋದಿ ಸರ್ಕಾರಕ್ಕೆ ಓಟ್ ಹಾಕ್ತೀವಿ ಸರ್. ನರೇಂದ್ರ ಮೋದಿ ಅವ್ರನ್ನ ಬೆಂಬಲಿಸ್ತೀವಿ. ಯಾಕೆಂತ ಹೇಳಿದ್ರೆ ಇವತ್ತು ನೋಡಿ, ಕಾಂಗ್ರೆಸ್ಸಿಗೆ ಸಾಧಾರಣ ಒಂದು ಅರವತ್ತು ವರ್ಷ ಆಡಳಿತ ಕೊಟ್ಟಿದ್ದು. ಅರವತ್ತು ವರ್ಷದ ಆಡಳಿತಕ್ಕೂ ಅದರ ಆಡಳಿತಕ್ಕೂ ಈಗಿನ ಹತ್ತು ವರ್ಷದ ಆಡಳಿತಕ್ಕೂ ತುಂಬ ವ್ಯತ್ಯಾಸ ಕಾಣಿಸ್ತಾ ಇದೆ. ಪ್ರಪಂಚದಲ್ಲಿ ಈಗ ಒಂದು ಭಾರತದ ಭಾರತವನ್ನು ಗುರುತಿಸುವಂಥ ರೀತಿ ಬದಲಾಗಿದೆ.
ಅಂದ್ರೆ ಈ ಬಾರಿ
ಮತ್ತು ನಮ್ಮ ಕ್ಷೇತ್ರದಲ್ಲಿ ಲೋಕಲಲ್ಲಿ ನೋಡಿ ಸರ್, ಈಗ ಜಯಪ್ರಕಾಶ್ ಹೆಗ್ಡೆ ಅವ್ರನ್ನ ಜನತಾದಳ ಸರ್ಕಾರ ಸಚಿವರನ್ನಾಗಿ ಮಾಡಿತ್ತು. ಎರಡನೇದಾಗಿ ಬಿ ಜೆ ಪಿ ಸರ್ಕಾರ ಅವರಿಗೆ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿತ್ತು. ಅವರು ಪಕ್ಷದಿಂದ ಪಕ್ಷಾಂತರ ಬದಲಾಯಿಸಿ ಅಧಿಕಾರಕ್ಕೋಸ್ಕರ ಅವರು ಪಕ್ಷ ಪಕ್ಷ ಬದಲಾಯಿಸಿಕೊಂಡು ಅವಕಾಶವಾದಿ ರಾಜಕಾರಣ ಮಾಡ್ತಾಯಿದ್ದಾರೆ. ಅದೇ ಕೋಟ ಶ್ರೀನಿವಾಸ ಪೂಜಾರಿ ಅವರು ಕಡು ಬಡತನದಿಂದ ಬಂದಂಥವರು, ಅವರಿಗೆ ಕ್ಷೇತ್ರದ ಸಮಸ್ಯೆ, ಜನರ ಬ ಸಮಸ್ಯೆ ಬಗ್ಗೆ ಅರಿವಿದೆ. ಹಾಗಾಗಿ ಅವರಿಗೆ ಅವರಿಂದ ಅಭಿವೃದ್ಧಿ ಸಾಧ್ಯ ಅಂತೇಳಿ ಕೋಟ ಶ್ರೀ ಶ್ರೀನಿವಾಸ ಪೂಜಾರಿ ಅವರಿಗೆ ನಾವು ಓಟ್.
ಓಕೆ, ಹಾಂ
ಓ ಹಂಗಾ, ಜಯಪ್ರಕಾಶ್ ಹೆಗಡೆ ಅಂತೀರಲ್ಲ, ಅವ್ರಿಗೆ ಒಳ್ಳೆ ಇದಿದೆ.
ಹಾಂ,
ಹೋದ ಟರ್ಮಲ್ಲೂ ಇಲ್ಲಿ ಎಂ ಪಿ ಇದಾಗಿದ್ದರು, ಚೆನ್ನಾಗಿದೆ, ಸರಳ ವ್ಯಕ್ತಿ, ಪರವಾಗಿಲ್ಲ ಮಾಡ್ತಾರೆ.
ಎಂ ಪಿ ಆಗಿದ್ರು. ಓಕೆ, ಅದೇ ಥರ ಕೋಟ ಶ್ರೀನಿವಾಸ ಪೂಜಾರಿ ಸಹ ಸರಳ ವ್ಯಕ್ತಿ ಅಂತ ಕೊಟ್ಟಿದ್ದಾರೆ ಬಿಜೆಪಿ ಕಡೆಯಿಂದ.
ಇಲ್ಲ ಇಲ್ಲಿ ಅಷ್ಟೇನು ಒಲವಿಲ್ಲ, ಇಲ್ಲ ಅದೇನಿಲ್ಲ, ಆ ಕಡೆ ಇರ್ಬೋದು, ಈ ಕಡೆಗಿಲ್ಲ.
ಒಂದಿಲ್ಲ ಬಿಜೆಪಿ.
ನಾಲ್ಕು ನಾಲ್ಕು ತಾಲೂಕಿಗೆ ಈ ಕಡೆ ಏನಿಲ್ಲ, ಅದಿಲ್ಲ.
ಹಾಂ, ಓಕೆ, ಹಾಗೆ ನೀವು ಯಾರಿಗೆ ಕಾಂಗ್ರೆಸ್ಗೆ ಓಟ್ ಹಾಕ್ತಿದ್ದಾರೆ ಈ ಸಲ?
ಹಾಂ, ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ.
ಯಾಕೆ ಬಿಜೆಪಿಗೆ ಓಟ್ ಹಾಕ್ಬಾರ್ದು ಜನಗಳು ಅಂತ? ಯಾಕೆ ಬಿಜೆಪಿಗೆ ಓಟ್ ಹಾಕ್
ಹಾಂ, ಬಿ ಜೆ ಪಿ ಏನು ಇಲ್ಲೇನು ಅಭಿವೃದ್ಧಿ ಏನು ಇದಾಗಿಲ್ಲ, ಮೂಡಿಗೆರೆ ಇದ್ದಂಗೆ ಇದೆ.
ಹಾಂ,
ನಾಲ್ಕು ಟರ್ಮು ಗೆದ್ದರು, ಏನು ಬಿ ಜೆ ಪಿ ಅಭಿವೃದ್ಧಿನೇ ಮಾಡಲಿಲ್ಲ.
ಓಕೆ, ದೇಶಕ್ಕೆ ಮೋದಿ ಬಂದರೆ ಒಳ್ಳೇದು ಅಂತ.
ಹಂಗಾಗಿ ಚೇಂಜಸ್ ಇರಲಿ ಅಂತ, ಚೇಂಜಸ್ ಇರಲಿ, ಕರ್ನಾಟಕ ರಾಜ್ಯದಲ್ಲಿ ಚೇಂಜಸ್ ಇರಬೇಕು.
ಓಕೆ,
ಅಂದರೆ ಸ್ಟೇಟಲ್ಲಿ ಮೋದಿ ಮಾಡಿರ್ಬೋದು, ಇಲ್ಲಿ ರಾಜ್ಯ ಸರ್ಕಾರ ಪರವಾಗಿಲ್ಲ.
ಹಾಂ
ಇಲ್ಲಿ ಮೋದಿ ಏನು ಅಷ್ಟೇನು ಇಲ್ಲಿ ಒತ್ತು ಕೊಡಲ್ಲ ಇಲ್ಲಿ ಕರ್ನಾಟಕ ರಾಜ್ಯಕ್ಕೆ.
ಹಾಂ,
ಹಂಗೆ.
ಈ ಬಾರಿ ನಾವು ನರೇಂದ್ರ ಮೋದಿ ಸರ್ಕಾರ ಬೆಂಬಲಿಸ್ತೀವಿ. ಕೋಟಾ ಶ್ರೀನಿವಾಸ್ ಪೂಜಾರನ್ನ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕು ಅಂತ ಕೈ ಕೈ ಎತ್ತ ಅಂತ ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಬೆಂಬಲಿಸ್ತೀವಿ ಸರ್.
ಯಾಕಾಗಿ ಯಾಕೆ ಸರ್ ಮೋದಿ ನೋಡ್ಕೊಂಡು ಓಟ್ ಹಾಕ್ಬೇಕು?
ಇವತ್ತು ದೇಶದಲ್ಲಿ, ಇಡೀ ದೇಶದಲ್ಲಲ್ಲ, ಇಡೀ ಪ್ರಪಂಚದಲ್ಲೇ ನರೇಂದ್ರ ಮೋದಿಯವರು ನಂಬರ್ ಒನ್ ನಾಯಕರಿದ್ದಾರೆ. ಅಭಿವೃದ್ಧಿಯಲ್ಲಿ ನಂಬರ್ ಒನ್ ಇದ್ದಾರೆ. ಎಲ್ಲ ವಿಚಾರ ರೈತರ ಪರವಾಗಿದ್ದಾರೆ ಹಾಗೂ ಯುವಕರ ಪರವಾಗಿದ್ದಾರೆ. ಹಾಗಾಗಿ ನರೇಂದ್ರ ಮೋದಿಯವ್ರನ್ನ ಬೆಂಬಲಿಸ್ತೀವಿ.
ಇಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಈ ಕಡೆ ಜಯಪ್ರಕಾಶ್ ಹೆಗ್ಡೆ ಅವರು ಕಾಂಗ್ರೆಸ್ ಇಂದ ನಿಂತಿದ್ದಾರೆ.
ಹೌದು ಹೌದು ಸರ್.
ಸೊ
ಈಗ ಜೈ ಜಯಪ್ರಕಾಶ್ ಹೆಗಡೆ ಅವರು ಜಂಪಿಂಗ್ ಜಯಪ್ರಕಾಶ್ ಅವರು ಅಂತ ಅವ್ರನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಅವ್ರನ್ನ ಈ ಕಾಂಗ್ರೆಸ್ ಪಕ್ಷ ಉಚ್ಚಾಟನೆ ಮಾಡಿತ್ತು. ಹಾಗಾಗಿ ಈ ಬಾರಿ ನಾವು ಅತ್ಯಧಿಕ ಎರಡು ಲಕ್ಷಕ್ಕೂ ಅಂತರದಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರರು ಗೆಲ್ತಾರೆ.
ಸರ್ ಹೇಳಿ, ಈ ಸಲ ಯಾರಿಗೆ ಓಟ್ ಹಾಕ್ಬೇಕು ಅಂತ?
ಕಾಂಗ್ರೆಸ್ಗೆ ಕಾಂಗ್ರೆಸ್ ಕಾಂಗ್ರೆಸ್ಸಿಂದ ತುಂಬ ಹೆಲ್ಪ್ ಆಗಿದೆ.
ಕಾಂಗ್ರೆಸ್. ಯಾಕೆ ಸರ್ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು? ಹಾಂ,
ಈಗ ಪ್ರತಿ ಹೆಣ್ಮಕ್ಳಿಗೆ ಫ್ರೀ ಇದೆ, ಬಸ್ಸಲ್ಲೆಲ್ಲ ಫ್ರೀ ಇದೆ, ಮತ್ತು ಅಕ್ಕಿಯಿಂದ ಹಿಡ್ದು ಪ್ರತಿ ಪಾಪದವ್ರಿಗೆಲ್ಲ ಭಾರಿ ಚೆನ್ನಾಗಿದೆ.
ಈಗ ಎಲ್ಲರಿಗೂ ಅಂದರೆ ಈಗ ಲೆಕ್ಕ ಹಾಕಕ್ಕೆ ಹೋದ್ರೆ ಪ್ರತಿ ಬಡವ್ರಿಗೂ ಈಗ ಚೆನ್ನಾಗಿದ್ದಾರೆ. ಎಷ್ಟೋ ಬಡವರು ಈಗ ಭಾರಿ ತೊಂದರೆಯಲ್ಲಿದ್ದರು, ಅವರಿಗೆಲ್ಲ ಈಗ ಪರವಾಗಿಲ್ಲ, ಭಾರಿ ಚೆನ್ನಾಗಿದ್ದಾರೆ. ಹಾಗಾಗಿ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕಿ
ಯಾಕೆ ಬಿಜೆಪಿ ವೋಟ್ ಹಾಕ್ಬಾರ್ದು ಸರ್?
ಹಾಕಬಾರ್ದಂತ ಏನಿಲ್ಲ, ನಮ್ಗೆ ಯಾರು ಯಾವುದರಿಂದ ಹೆಲ್ಪ್ ಆಗುತ್ತೋ ಅದಕ್ಕೆ ನಾವು ಮಾಡಬೇಕು.
ಅಂದರೆ ಬಿಜೆಪಿ ಮೋದಿ ಬಂದರೆ ದೇಶಕ್ಕೆ ಒಳ್ಳೇದಾಗುತ್ತೆ.
ಅಲ್ಲಲ್ಲ, ನಾವು ನಾವೇನು ನಾವು ಮೋದಿ ಅಂತ ನಾವು ಹೇಳೋಕೆ, ಈಗ ರಾಹುಲ್ ಗಾಂಧಿನೂ ಬರಲಿ, ಏನಾಗುತ್ತೆ? ಒಂದು ಸತಿ ರಾಹುಲ್ ಗಾಂಧಿನೂ ಬರ್ಬೋದಾ, ಕೂರ್ಬೋದಲ್ವಾ?
ಹೌದು.
ಹೌದಲ್ವಾ? ಅವರೇ ಕೂರಲಿ ಬಿಡಿ, ಒಂದ್ಸಲ ಏನಾಯಿತು?
ಅಂದರೆ ಮೋದಿ ಬಂದರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ.
ಈಗ ಅಭಿವೃದ್ಧಿ ಏನಿಲ್ಲ, ಈಗ ತುಂಬ ಮಾರ್ಕೊಂಡು ಹೋಗಿದೆ, ಪ್ರತಿಯೊಂದು ಮಾರಾಗಿದೆ, ಏನು ಉಳಿದಿಲ್ಲ. ಇಂಡಿಯಾದಲ್ಲಿ ಏನು ಉಳಿದಿದೆ? ಏನಾದ್ರು ಉಳಿದಿದೆಯಾ? ಏನು ಉಳಿದಿಲ್ಲ. ಇಂಡಿಯಾನೇ ಮಾರಾಗಿದೆ ಈಗ, ಇನ್ನು ಉಳಿದಿರೋದೇನು? ಅದಕ್ಕೆ ಹಿಂಗೆ ನೆಕ್ಸ್ಟ್ ಕಾಂಗ್ರೆಸ್ ಬಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನಮ್ಮ ಉದ್ದೇಶ, ಆಗಬೇಕಂತ ನಮ್ಮ ಉದ್ದೇಶ.
ಅಂದರೆ ರಾಹುಲ್ ಗಾಂಧಿ ಪ್ರಧಾನಿ ಆಗ್ಬೇಕು. ಓಕೆ, ಇಲ್ಲಿ ಯಾರಿಗೆ ಓಟ್ ಹಾಕ್ಬೇಕು ಸರ್ ನಿಮ್ಗೆ?
ಹೌದು,
ಇಲ್ಲಿ ಯಾರು ಬಂದರೆ ಒಳ್ಳೇದಾಗುತ್ತೆ? ಜಯಪ್ರಕಾಶ್ ಹೆಗ್ಡೆ ಬಂದರೆ ಒಳ್ಳೆ.
ಜಯಪ್ರಕಾಶ್ ಹೆಗಡೆ ಬಂದರೆ ಒಳ್ಳೆಯದಾಗುತ್ತೆ.
ಅಂದರೆ ಬಿ ಜೆ ಪಿಯಿಂದ ಕಾಂಗ್ರೆಸ್ಗೆ ಹೋದಂಥವ್ರು.
ಕಾಂಗ್ರೆಸ್ಸು, ಹೌದು, ಕಾಂಗ್ರೆಸ್ಸು.
ಕಾಂಗ್ರೆಸ್ ಓಟ್ ಹಾಕ್ತಿದ್ದೀರಾ ರಾಹುಲ್ ಗಾಂಧಿ?
ಮೋದಿನೇ ಮೋದಿನೇ.
ಯಾಕಾಗಿ ಸರ್ ಮೋದಿ?
ಇಲ್ಲ ಸರ್, ಮೋದಿ ದೇಶಕ್ಕೋಸ್ಕರ ಒಳ್ಳೇದು ಮಾಡಿದ್ದಾರೆ, ಅದಕ್ಕೋಸ್ಕರ ಮೋದಿಗೆ.
ಇಲ್ಲಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಎಲೆಕ್ಷನ್ ನಿಂತಿದ್ದಾರೆ, ಅವರಿಗೆ ಓಟ್ ಹಾಕ್ತಿದ್ದೀರಾ?
ಹಾಂ, ಹೌದೌದು.
ಯಾಕೆ ಸರ್ ಬಿಜೆಪಿಗೆ ಓಟ್ ಹಾಕ್ಬೇಕು, ಕಾಂಗ್ರೆಸ್ಗೆ ಯಾಕೆ ಹಾಕ್ಬಾರ್ದು?
ಕಾಂಗ್ರೆಸ್ಸಿಗೆ ಹಾಕಲ್ಲ ಸರ್, ನಾವು ಪಕ್ಕ ಬಿ ಜೆ ಪಿನೇ. ಅದಕ್ಕೆ ನಾವು ನಮ್ಗೆ ಯಾವುದೇ ಯಾರು ಬಂದ್ರೂ ಅದು B J P B J ಪಿನೇ.
ಯಾಕೆ ಯಾಕೆ ಕಾಂಗ್ರೆಸ್ ಯಾಕೆ ಹಾಕಲ್ಲ ಸರ್? ಎಲ್ಲ ಜನಗಳಿಗೆಲ್ಲ ಫ್ರೀ ಕೊಡ್ತಿದ್ದಾರೆ,
ಫ್ರೀ ಕೊಡ್ತಿದ್ದಾರೆ, ಫ್ರೀ ಕೊಟ್ಟಿದ್ದಾರೆ. ಬಸ್ ಫ್ರೀ ಮಾಡಿದ್ದಕ್ಕೆ ನಮಗೆ ಇನ್ನೂರು ರೂಪಾಯಿ ಬಾಡಿಗೆ ಆಗ್ತಾಯಿಲ್ಲ ಇಲ್ಲಿ.
ಹಂಗಾಗಿ ಹಂಗಾಗಿ ಮೋದಿಗೆ ಓಟ್ ಹಾಕ್ತಿದ್ದೀರಾ ನೀವು?
ಹಾಂ ಹಾಂ, ಅದಕ್ಕೆ ಅವ್ರಿಗೆ ಹಾಕೋದು.
ಕಾಂಗ್ರೆಸ್ ಕಾಂಗ್ರೆಸ್ ಯಾಕಾಗಿ ಸರ್ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು ಜನ?
ನಾವು ಕಾಂಗ್ರೆಸ್ ಸರ್.
ಯಾಕೆ ಬಿಜೆಪಿ ಯಾಕೆ ಬೇಡ ಅಂತ?
ಕಾಂಗ್ರೆಸ್ ಅಂದರೆ ಸರ್, ಕಾಂಗ್ರೆಸ್ ಅಂದರೆ ಒಂದು ಸ್ವಲ್ಪ ಫ್ರೀ ಅದು ಇದು ಬಡವ್ರಿಗೆ ಸ್ವಲ್ಪ ಹೆಲ್ಪ್ ಆಗ್ತಿದೆ ಸರ್. ಒಂದು ಎರಡು ಎರಡು ಸಾವಿರ ರೂಪಾಯಿ ಕೊಡ್ತಿದೆ, ಅದು ಇದು ಫ್ರೀ.
ಓಕೆ,
ಮತ್ತು ಒಂದು ಸ್ವಲ್ಪ ಪರವಾಗಿಲ್ಲ ಸರ್ ಕಾಂಗ್ರೆಸ್ ಅನ್ಸುತ್ತೆ.
ಕಾಂಗ್ರೆಸ್ ಪರವಾಗಿಲ್ಲ
ಮತ್ತು ಭೇದ ಭಾವ, ಆ ಜಾತಿ ಈ ಜಾತಿ, ಹಿಂದೂ ಮುಸ್ಲಿಂ ಎಲ್ಲರೂ ಒಂದೇ ಅಂದ್ಕೊಂಡು ಇದು ಮಾಡ್ಬೇಕು ಸರ್ ಅಷ್ಟೇ.
ಅಂದ್ರೆ ಬಿಜೆಪಿ ಬೇಡ ಸರ್ ಹಾಗಾದ್ರೆ ಜನಗಳಿಗೆ.
ಬಿ ಜೆ ಪಿ ಬೇಡ ಅಂತೇನಿಲ್ಲ ಸರ್, ಅಂದರೆ ಒಳ್ಳೇದು ಮಾಡ್ಬೇಕು ಸರ್. ಎಲ್ಲರೂ ಅದು ಆ ಭಾವನೆ ಈ ಭಾವನೆ, ಆ ಜಾತಿ ಈ ಜಾತಿ, ಹಿಂದೂ ಮುಸ್ಲಿಮು ಆ ಥರ ಇರಬಾರ್ದು. ಎಲ್ಲರೂ ಒಂದೇ ಭಾವನೆಯನ್ನ ಮಾಡಿದ್ರೆ ಒಳ್ಳೇದು ಅಂತ ನಮ್ಮ.
ಅಂದ್ರೆ ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರೆ ಮೋದಿ ಅವ್ರು ಬರಲ್ವಲ್ಲ ಸರ್, ಮೋದಿ ಅವ್ರು ಸೋತೋಗ್ಬಿಡ್ತಾರಲ್ಲ.
ಅಂದರೆ ಯಾರು ಬಂದರೂ ಸಹ ಏನಂತೆ ಸರ್, ಒಳ್ಳೇದು ಮಾಡೋರು ಬರಬೇಕಷ್ಟೇ. ಬಡವರು ದೊಡ್ಡವರು ಬಡವರು ಅಂತ ಏನಿಲ್ಲ, ಎಲ್ರಿಗೂ ಬಡವರಿಗೂ ಒಳ್ಳೇದು ಮಾಡ್ಬೇಕು ಸರ್. ತುಂಬ ಕಷ್ಟದಲ್ಲೇ ಇದ್ದಾರೆ ಬಡವರು.
ಹಾಗಾಗಿ
ಇನ್ನು ಒಬ್ಬೊಬ್ರಿಗೆ ಆಧಾರ್ ಕಾರ್ಡು ಆಗಿಲ್ಲ, ಇನ್ನು ಐಡೆಂಟಿ ಕಾರ್ಡು ಮಾಡಿಸ್ಕೊಂಡಿಲ್ಲ ಸರ್ ಒಬ್ಬೊಬ್ಬರು. ಎಲ್ಲ ಮಾಡಿಸ್ಕೊಂಡು ಅವ್ರಿಗೊಂದು ಹೆಲ್ಪ್ ಆಗಂಗೆ ಒಬ್ಬೊಬ್ಬರು ಎಲ್ಲ ಇನ್ನೂ ಎಸ್ಟೇಟಲ್ಲೇ ಇದ್ದಾರೆ, ಅವ್ರಿಗೆ ಮನೆ ಜಾಗ ಏನೂ ಇಲ್ದಂಗೆ ಅಂಥವ್ರು ಇದ್ದಾರೆ ಸರ್ ಈಗ.
ಫ್ರೀ ಕೊಟ್ಟಿದ್ದಾರೆ, ಬಸ್ ಫ್ರೀ ಹೋಗ್ತಿದೆ,
ಫ್ರೀ ಕೊಡ್ತಿದ್ದಾರೆ ಅಂತ ಓಟ್ ಹಾಕೋದ್ಕಿಂತ ನಮಗೆ ಅದರಿಂದ ಪ್ರಾಬ್ಲಮ್ಮೇ ಜಾಸ್ತಿ ಆಗಿದ್ದು. ಬಸ್ಸಿಗೆಲ್ಲ ಹೋಗೋಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ, ಫುಲ್ ರಶ್ ಇರುತ್ತೆ, ಆ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಮತ್ತು ಬಿ ಜೆ ಪಿ ಬಂದರೆ ಇನ್ನೂ ಇಂಪ್ರೂವ್ ಆಗ್ಬೋದು ಅಂತ.
ಹಾಗಾಗಿ ಬಿಜೆಪಿ ವೋಟ್ ಹಾಕ್ತೀರಾ?
ಬಿ ಜೆ ಪಿಗೆ ಯಾಕಂದರೆ ನಮ್ಮ ದೇಶ ಇನ್ನೂ ಇಂಪ್ರೂವ್ ಆಗ್ಬೋದು ಅಂತ. ಈಗ ರಾಮ ಮಂದಿರ ನಿರ್ಮಾಣ ಆಗಿದೆ, ಇನ್ನೂ ಅದೇ ಥರ ಇಂಪ್ರೂವ್ ಆಗ್ಬೋದು, ಬೇರೆ ಬೇರೆ ಕೆಲಸಗಳಾಗುತ್ತೆ ಅಂತ.
ಬೇರೆ ಬೇರೆ ಕೆಲಸಗಳಾಗುತ್ತೆ, ಇದೇ ಫಸ್ಟ್ ಟೈಮ್ ವೋಟ್ ಹಾಕ್ತಿರೋದಾ?
ಹಾಂ, ಇದೆ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಯಾಕಂದ್ರೆ ಬಿ ಜೆ ಪಿಗೆ ವೋಟ್ ಹಾಕ್ತೀರಾ ಈ ಸಲ?
ಹಾಂ, ಬಿ ಜೆ ಪಿಗೆ.
ಹೇಗೆ ಅನ್ಸುತ್ತೆ ಫಸ್ಟ್ ಟೈಮ್ ವೋಟ್ ಹಾಕ್ತಿರೋದು?
ಖುಷಿ ಅನಿಸ್ತದೆ.
ಖುಷಿ ಆಯ್ತು.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರಿಯಾದ ಟೈಮಿಗೆ ಕಟ್ಟಿಲ್ಲ ಅಂದ್ರೆ ಪ್ರತಿ ತಿಂಗಳಿಗೆ ಎರಡು ಪರ್ಸೆಂಟ್ ದಂಡ ಆಗುತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡ ಐದರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ.
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡ ಎರಡರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi eighteen ಸದಾ ನಿಮ್ಮೊಂದಿಗೆ.